ಎಲ್ರಿಗೂ ನಮಸ್ಕಾರ. ಮಾರಿಗೋಲ್ಡು ಈ ಸಿನಿಮಾದಲ್ಲಿ ಬಂದು ಎರಡು ಸಾಂಗ್ ಇದೆ. ಒಂದು ಟೈಟಲ್ ಸಾಂಗ್ ಇದೆ, ಕವಿರಾಜ್ ಸರ್ ಬರೆದಿದ್ದಾರೆ. ಇನ್ನೊಂದು ಯೋಗರಾಜ್ ಸರ್ ಒಂದು ಬರೆದಿದ್ದಾರೆ. ಆನಂತರ ಫಿಮೇಲ್ ವರ್ಷನ್ದು ಒಂದು ಸಾಂಗು ಯೋಗರಾಜ್ ಸರ್ ಬರೆದಿದ್ದಾರೆ. ಮೇಲ್ ವರ್ಷನ್ ಒಂದು ಸಾಂಗ್ ಮಾಡಿದ್ದೀವಿ, ಅದೇ ಸಾಹಿತ್ಯ ಬೇರೆ ಇದೆ, ವಿಜಯ್ ಭರಮಸಾಗರ್ ಸರ್ ಬರೆದಿದ್ದಾರೆ. ಟೋಟಲ್ 3 ಸಾಂಗ್ ಇದೆ. ಈ ಸಿನಿಮಾದಲ್ಲಿ ಸಾಂಗ್ಗಳಿಗೆ ಜಾಸ್ತಿ ಸ್ಪೇಸ್ಗಿಂತಲೂ ಬ್ಯಾಕ್ಗ್ರೌಂಡ್ ತುಂಬ ಜಾಸ್ತಿ ಸ್ಪೇಸ್ ಇದೆ. ನೀವು ನೋಡಿದ್ದಾಗ ಇವಾಗ ಟ್ರೇಲರ್ ನೋಡಿದಿರ, ಹಾಗಾಗಿ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ನನ್ನ ಅನಿಸಿಕೆ. One of the best background work ನಾನು ಇಲ್ಲಿವರೆಗೆ ಮಾಡಿದ್ರಲ್ಲಿ. ಹಾಗಾಗಿ ಈ ಸಿನಿಮಾದಿಂದ ಒಳ್ಳೆ ಒಂದು ಸ್ಕೋರ್ ಮಾಡಿದ್ದೀನಿ, ಹೆಸರು ಬರುತ್ತೆ ಅಂದ್ಕೊಂಡಿದ್ದೀನಿ. ಓವರಾಲ್ ಮೂವಿ ತುಂಬ ಚೆನ್ನಾಗಿದೆ. ಥ್ರಿಲ್ಲರ್ ಮೂವಿ ನೋಡಿದಾಗೆ ನೀವು ತುಂಬ ಡೈಲಾಗ್ಸ್, ರಘು ಅವರ dialogues highlight of the movie, ತುಂಬ ಅದ್ಭುತವಾಗಿದೆ. ಆನಂತರ ದಿಗಂತ್ ಸರ್ದು ಹೊಸ ಅವತಾರ ನೀವು ನೋಡಿದ್ರೆ ಆಲ್ರೆಡಿ. ನಾನು ಪರ್ಸ್ನಲಿ ಇಲ್ಲಿವರೆಗೆ ಅವ್ರು ಮಾಡಿದ್ದು 25-30 ಎಷ್ಟು ಸಿನಿಮಾ ಮಾಡಿದ್ದಾರೆ ನಂಗೆ ಲೆಕ್ಕ ಇಲ್ಲ. ಅಷ್ಟು ಸಿನಿಮಾಗಳಲ್ಲಿ this is the best ಅಂತ ನಾನು ಪರ್ಸ್ನಲಿ ನಂದು ಒಪಿನಿಯನ್. ಅದ್ಭುತವಾದ ಪರ್ಫಾರ್ಮೆನ್ಸ್. ಈ ಸಿನಿಮಾ ದೇವ್ರ ದಯೆಯಿಂದ ಮತ್ತು ನಿಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮ ಮಿತ್ರರ ಸಹಕಾರದಿಂದ ಮತ್ತು ಕನ್ನಡ ಜನತೆ ಪ್ರೀತಿಯಿಂದ ಸೂಪರ್ ಹಿಟ್ ಆಗಿಬಿಟ್ರೆ ದಿಗಂತ್ ಸರ್ ಮಾಸ್ ಹೀರೋ ಆಗ್ತಾರೆ. One of the biggest mass hero ಆಗ್ತಾರೆ ಕನ್ನಡ ಚಿತ್ರರಂಗದ. ನಾವು ಅದೇ ಆಶಿಸ್ತಾ ಇದ್ದೀವಿ. ಹಾಗಾಗಿ ಸಂಗೀತಾ ಮೇಡಮ್ ಅವ್ರದ್ದು ತುಂಬ ಒಳ್ಳೆ ಪಾತ್ರ ಇದೆ, ನಿಮಗೆ ತುಂಬ ಮಜಾ ಕೊಡುತ್ತೆ ಅವ್ರ ಪಾತ್ರ. ಹಾಗೆ ರಘು ಅಂತೂ ನಂದು ಹಳೆ ಫ್ರೆಂಡ್. ರಘು ನಾವು 10 ವರ್ಷ ಮುಂಚೆ ಮಾಡ್ಬೇಕಾಗಿತ್ತು Raghavendra ನಾಯಕ್ ಅವ್ರು. ನಾವು ಕಾರಣಾಂತರದಿಂದ ಪಿಕ್ಚರ್ ಆಗಿಲ್ಲ, ದೊಡ್ಡ ಸಿನಿಮಾ ಇತ್ತು ಒಂದು, ಅದಕ್ಕೂ ದಿಗಂತ್ ಸರ್ ಇದ್ರು. ಬಟ್ ಇವಾಗ ಅದೇ ಒಂದು ಮೂವರು ಜನ ಸಂಗಮ ಮತ್ತೆ ಕೂಡಿದೆ. ಅದಕ್ಕೆ ರಘುವರ್ಧನ್ ಸರ್ಗೆ ಎಷ್ಟು thanks ಆದರೂ ಕಡಿಮೆ. ಏನಕ್ಕೆ ಪ್ರೊಡ್ಯೂಸರ್ ಆದವರು ಒಬ್ಬರು, ಅವ್ರು ಹಿಮ್ಸೆಲ್ಫ್ is A director. ಅವರೊಬ್ಬ ಡೈರೆಕ್ಟರ್ ಆಗಿ ಇನ್ನೊಬ್ಬ ಡೈರೆಕ್ಟರ್ ಕತೆ ಕೇಳಿ ತಾನು ಮಾಡಬೇಕು, ಡೈರೆಕ್ಷನ್ ಮಾಡಬೇಕು, ಕತೆ ಸಲುವಾಗಿ ಕರೆದಿದ್ದರು ನಮ್ಮ ರಘು ನಾಯಕ್ ಅವರಿಗೆ. ಬಟ್ ರಘುವರ್ಧನ್ ಸರ್ ಕತೆ ಕೇಳಿ ತುಂಬ ಚೆನ್ನಾಗಿದೆ, ಇದನ್ನು ನೀವೇ ಡೈರೆಕ್ಷನ್ ಮಾಡಿ, ಈ ಜಾನ್ರ ನನಗೆ ಅಷ್ಟು ಸೂಟ್ ಆಗಲ್ಲ ಅನ್ನೋದು ಇದಕ್ಕೆ ಅಂತ Raghavendra ನಾಯಕ್ ಅವರಿಗೆ ಸಿನಿಮಾ ಕೊಟ್ಟಿದ್ದಾರೆ. ಅದು ಸಲುವಾಗಿ ಇದೊಂದು ದೊಡ್ಡ ಅವ್ರಿಗೊಂದು ತುಂಬ ದೊಡ್ಡ ಧನ್ಯವಾದಗಳು ಸರ್. ಈ ಥರ ನಿಮ್ಮ ಥರ ಎಲ್ಲ ಡೈರೆಕ್ಟರ್ ಬಂದುಬಿಟ್ರೆ ಭಾಳಷ್ಟು ಹೊಸ ನಿರ್ದೇಶಕರಿಗೆ ಅವಕಾಶಗಳು ಸಿಗುತ್ತೆ. ನಂತರ ಕವಿರಾಜ್ ಸರ್ ತುಂಬ ಒಂದು ಟೈಟಲ್ ಸಾಂಗ್ ಬರೆದ್ರೆ ಅದ್ಭುತವಾಗಿದೆ. ಅದರಲ್ಲಿ ಒಂದು ಲೈನ್ಗಳು ತುಂಬ ಅದ್ಭುತವಾಗಿದೆ. ಅಂದರೆ ಗಿಡಗ ಕಪ್ಪೆ ಹಾವಿನ ಕಪ್ಪೆಯಿಂದ ಹಾವು, ಹಾವಿನಿಂದ ಹದ್ದು ಅನ್ನೋದೊಂದು ಲೈನ್ಗಳು ತುಂಬ ಅದ್ಭುತವಾದ ಲೈನ್ಗಳು ಬರ್ತಾರೆ. ಹಾಗೆ ನಮ್ಮದು ಚಂದ್ರಶೇಖರ್ ಸರ್ ಅಂತೂ ಕ್ಯಾಮ್ರಾ ಅಂತೂ ನೀವು ನೋಡಿದ್ರ, ಇಡೀ ಸಿನಿಮಾ ತುಂಬ ಮಜವಾಗಿದೆ. ನಿಮ್ಗೆ ಡೈಲಾಗ್ಸ್ ಅಂತೂ ಅದ್ಭುತವಾಗಿದೆ. ನಿಮ್ಮ ಸಿನಿಮಾದಲ್ಲಿ ಕೂತ್ಕೊಂಡ್ರೆ ಯಾವಾಗ ನಿಮಗೂ 2 ಅವರ್ ಮುಗ್ದೋಗ್ಬಿಡುತ್ತೆ. ಒಂದು ಡೈಲಾಗ್ ಮುಗಿದ ತಕ್ಷಣ ಅದ್ಭುತ ಡೈಲಾಗ್ ಅಂತ ಇನ್ನೊಂದು ಅದಕ್ಕಿಂತಲೂ ಬೆಸ್ಟ್ ಡೈಲಾಗ್ ಬರುತ್ತೆ ಸಿನಿಮಾದಲ್ಲಿ. ಹೇಗೆ ತುಂಬ ಕಮರ್ಷಿಯಲಿ ಆಗಿ ತುಂಬ ಚೆನ್ನಾಗಿದೆ. ತಾವೆಲ್ಲರೂ ನನ್ನ ಪರ್ಸನಲಿ ನನ್ನ ಪಿಕ್ಚರ್ಗಳಿಗೆ, ನನ್ನ ಮ್ಯೂಸಿಕ್ಗೆ ನನ್ನನ್ನು ತುಂಬ ಸಪೋರ್ಟ್ ಮಾಡಿದ್ದಾರೆ ಮಾಧ್ಯಮ ಮಿತ್ರರು. ಈ ಸಿನಿಮಾಗೂ ಆಲ್ರೆಡಿ ನೀವು ಮಾಡಿದ್ರ ಈ ಪ್ರಚಾರ ತುಂಬ ಆಗಿದೆ. ತಮ್ಮೆಲ್ಲ ಸಹಕಾರದಿಂದ ನಾವು ಭಾಳಷ್ಟು ಜನರಿಗೆ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಕಡೆ ರೀಚ್ ಆಗಿದೆ ಈ ಸಿನಿಮಾ. ಲಾಸ್ಟ್ ಟೈಮ್ ನೀವು ಒಂದು ನಾವು ಟ್ರೀಸರ್ದು ಪ್ರೆಸ್ ಮೀಟ್ ಮಾಡಿದಾಗ ತಮ್ಮ ಸಹಕಾರದಿಂದ ತುಂಬ ರೀಚ್ ಆಗಿದೆ. ಆ ಸಹಕಾರ ಹೀಗೆ ಇರಲಿ ಅಂತ ತಮ್ಮ ಹತ್ರ ಕಳಕಳಿ ವಿನಂತಿ. ಧನ್ಯವಾದಗಳು ಸರ್.